ಆರ್ಯವೈಶ್ಯ ಸಮಾಜ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಉಪಸಮಿತಿಯನ್ನು ರಚಿಸಲಾಗಿದ್ದು, ಅಧ್ಯಕ್ಷರಾಗಿ ಜಿ ಸುರೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಆರ್ ಮಾರುತಿ ಪ್ರಸಾದ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಸಮಾಜದ ಅಧ್ಯಕ್ಷ ರೂಪಾ ರಾಣಿ ಲಕ್ಷ್ಮಣ್ ರಾಯಚೂರು ಮತ್ತು ಪ್ರಧಾನ ಕಾರ್ಯದರ್ಶಿ ಈಶ್ವರ ಶೆಟ್ಟಿ ಹೇಳಿದರು. ಅವರು ಸಮಾಜದ ಕಾರ್ಯಾಲಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಜಯನಗರ ರಸ್ತೆ ಎಂಎನ್ಎಂ ಶಾಲೆಯ ಬಳಿಯಲ್ಲಿರುವ ನಿವೇಶನದಲ್ಲಿ ಈಗಾಗಲೇ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಗಿದ್ದು, ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕೆಲಸ ಕಾರ್ಯಗಳು ಆರಂಭಿಸಲಾಗಿದ್ದು, ದೇವಸ್ಥಾನ ನಿರ್ಮಾಣ ಸಂಪೂರ್ಣ ಹೊಣೆಗಾರಿಕೆಯನ್ನು ಉಪಸಮಿತಿಯ ತಂಡಕ್ಕೆ ವಹಿಸಲಾಗಿದೆ ಎಂದು ಹೇಳಿದರು.
ವಾಸಿ ನೂತನವಾದ ಒಂದು ಕಟ್ಟಡ ಸಮಿತಿ ಅಂತೇಳಿ ನಾವು ಉಪಸಮಿತಿಯನ್ನು ಮಾಡಿದ್ದೀವಿ. ಅದನ್ನು ನಾನು ಸಂತಸವಾಗಿ ಹೇಳ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಇವರೇ ಇದಕ್ಕೆಲ್ಲ ಜವಾಬ್ದಾರರಾಗ್ತಾರೆ. ಅದಕ್ಕೆ ಸುರೇಶಣ್ಣ ಮತ್ತು ಮಾರುತಿ, ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಸುರೇಶಣ್ಣ, ಕಾರ್ಯದರ್ಶಿ ಮಾರುತಿಯವರಾಗಿ ಎಲ್ಲರೂ ಮೆಂಬರ್ಸ್ ಆಗಿ ಮುಂದುವರೆದಿದ್ದಾರೆ. ಅದು ಮುಂದಿನ ದಿನದಲ್ಲಿ ಇನ್ನೂ ವಿಸ್ತರಿಸಲಾಗ್ತಾ ಇದೆ. ಅದನ್ನು ಮುಂದಿನ ದಿನದಲ್ಲಿ ನಾವು ಹೇಳ್ತೇವೆ. ಇದಕ್ಕೆಲ್ಲರೂ ಸಮಾಜದವರು ಸಹಕರಿಸಬೇಕಂತ ನನ್ನ ಒಂದು ವಿನಂತಿ. ಮುಂದಿನ
ಸಮಾಜದ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಶೆಟ್ಟಿ ಮಾತನಾಡಿ, ಬಹುಕೋಟಿ ವೆಚ್ಚದ ದೇವಸ್ಥಾನದ ನಿರ್ಮಾಣವಾಗಲಿದ್ದು, ವಿನ್ಯಾಸ, ವಾಸ್ತು ಹಾಗೂ ಅಮ್ಮನವರ ಮೂರ್ತಿ ನಿರ್ಮಾಣ ಸೇರಿದಂತೆ ಉಪಸಮಿತಿಗೆ ಜವಾಬ್ದಾರಿಯನ್ನು ವಹಿಸಲಾಗಿದ್ದು, ಸಮಾಜದ ಎಲ್ಲಾ ಹಿರಿಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯಪ್ರವೃತ್ತರಾಗುವಂತೆ ಹೇಳಿದರು.
ಕಾರ್ಯಾಚಲನೆ ಆದಮೇಲೆ ಇನ್ನೂ ಅನೇಕ ಉಪಸಮಿತಿಗಳನ್ನು ಮಾಡಿ ಎಲ್ಲ ನಮ್ಮ ಗಂಗಾವತಿ ಎಲ್ಲ ಆರ್ಯವೈಶ್ಯ ಬಂಧುಗಳು ಅದ್ರ ಜೊತೆಗೆ ಆ ಸಮಿತಿಯಲ್ಲಿ ಒಗ್ಗೂಡುವಂತೆ ನಾವು ಕೆಲಸ ನಿರ್ವಹಿಸ್ತೇವೆ.
ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಜಿ ಸುರೇಶ್ ಶೆಟ್ಟಿ ಮಾತನಾಡಿ, ತಮಗೆ ನೀಡಿದ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ಉಪಸಮಿತಿಯ ಸದಸ್ಯರನ್ನು ವಿಶ್ವಾಸಕ್ಕೆ ಪಡೆದು ಕಾರ್ಯನಿರ್ವಹಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಉಪಸಮಿತಿಯ ಪ್ರಧಾನ ಕಾರ್ಯದರ್ಶಿ ಆರ್ ಮಾರುತಿ ಪ್ರಸಾದ್, ಲಕ್ಷ್ಮೀನಾರಾಯಣ, ಚಂದ್ರಶೇಖರ್, ವಾಸುದೇವ ಭಂಡಾರಿ, ಪಾಣಗಂಟಿ ಪ್ರಸಾದ, ಅರಕೇರಿ ಗಂಗಾಧರ, ಶ್ರೀನಿವಾಸ್, ಗೌತಮ್ ಸಿರಿಗೇರಿ, ರಾಮಾಂಜನೇಯ ಮದ್ದಿಕೆರೆ ಉಪ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.